ಅವ್ರ ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ ಈ ಕಡೆ ಹಾಕಂತ ಅವ್ರು ಹೇಳ್ತಾರ ಇರ್ಬೋದು ಪಂಚಾಯತಿ ಘರ್ಷಣೆ ಇದೆ ಹೇಳ್ತಾಯ್ತು ಆ ಘರ್ಷಣೆ ಆಗ್ತಾವೆ ಅದಕ್ಕೂ ನಮಗೂ ಇಲ್ಲಿ ನಾವು ಜಗಳ ಘರ್ಷಣೆ ಹೌದು ಅದೇ ಇಲ್ಲ ಲೋಕಲ್ ಸಮಸ್ಯೆ ಬೇರೆ ಕಡೆ ಹಾಕಿಲಾರ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ನಾಲ್ಕೈದು ಕಡೆ ಯಾಕಾಗಿದೆ ಅಂದ್ರೆ ಮೊದಲು ಆ ಕಡೆ ಅಂದ್ರೂ ಅವ್ರು ಈ ಕಡೆ ಹೋಗ್ಯಾರ ಈ ಕಡೆ ಹೋಗ್ಯಾರ ಆಕೆ ಅವ್ರು ಅವರು ಪ್ರಮುಖ ಜಗಳ ಅಲ್ಲಿ ಒಂದಿರ ಜಗಳಾದ್ರು ತೊಂದರೆ ಇಲ್ಲ ಅದು ಸುಮಾರು ಎಂಬತ್ತೈದು ತೊಂಬತ್ ಮೂರಲ್ಲಿ ಎಂಬತ್ತೈದಕ್ಕೆ ಏನು ಜಗಳ ಜಗಳಿಲ್ಲ ಅಲ್ಲಿ ಜಲ್ಲಕ್ಕೆ ಆಗಿಲ್ಲ ಅಂದ್ರೆ ಅದು ವೈಯಕ್ತಿಕವಾಗಿರುವಂತ ಸಮಸ್ಯೆ ಜಗಳ ಜಗಳಾಗಬೇಕಾದ್ರೆ ತೊಂಬತ್ತೈದಕ್ಕೆಲ್ಲ ಆಗ್ತಿತ್ತು ತೊಂಬತ್ ಮೂರಕ್ಕೆ ಆಗ್ಬೇಕು ದರ್ಶನ ಆಗ್ಬೇಕಿದ್ರೆ

ಎರಡು ಮೂರು ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ನಮ್ಮ ಭಾವನೆ ಸರ್ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದು ಆಗ್ತದೆ ಅವ್ರೇಂದ್ ಮಾಡ್ತಿದಾರಲ್ಲ ಏಟು ಗಾಡಿತ ಅವ್ರ ಎಷ್ಟು ಇರ್ತಾವ ಅವರು ಹಿಂದೆ ಗಾಡಿ ಎಷ್ಟಿದ್ದೀವಿ ನೋಡಿರೇ ಹಾಂ ಮಂದಿರೇ ಅದನ್ನ ನೀವು ಅವ್ರ ಪ್ರಶ್ನೆ ಮಾಡಬೇಕಿಲ್ಲ ಅಂತ ಗಾಡಿ ಬರೋದು ಏನಕ್ಕೆ ಒಬ್ಬರು ಎಷ್ಟು ಗಾಡಿ ತಗೊಂಡ್ಬಂದಿ ಒಬ್ಬರೇ ಅದನ್ನ ಅವ್ರಿಗೆ ಕೇಳಿ ನಾನು ರಮೇಶ್ ಕಟ್ಟಿ ಅವರು ಮದ್ ಬಂದರು ಎಷ್ಟು ಗಾಡಿ ತೊಗೊಂಡ್ಬಂದರು ಎಲ್ಲಿ ಕೂತಿಲ್ಲ ಅವರು ಸೊಸೈಟಿ ಬಂದು ಕೂತು ಮುಂದೆ ಆಕ್ಸಿಡೆಂಟ್ ಅದಕ್ಕೆ ಪ್ರಶ್ನೆ ಮಾಡ್ಬೇಕಲ್ಲ ನೀವು ಒಂದು ಕಡೆ ಮಾಡಿದ್ರೆ ಹೆಂಗಿದ್ರು ಮದ್ವೆ ಹೇಳಿದ ಕೇಳಿ ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತಗೊಂಡ್ಬಂದ್ರು ಅದಕ್ಕಿಂತ ಮುನ್ಸಿ ಇಪ್ಪತ್ತು ಗಾಡಿ ಅವ್ರಿಗೆ ಪ್ರಶ್ನೆ ಸರಿಯಾದ ಸಿಗುತ್ತೆ ಕಡೆ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಬೆಂಬಲ ಇದೆ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದಾರೆ ಆರು ಕಡೆ ಅದು ಈಗೇನು ಗೊತ್ತಾಗುದಿಲ್ಲ ತಂದೆ ಹೊಡೆ ಗೊತ್ತಾಗೋದೊಂಬತ್ತಾರೀಕು ಸಾಯಂಕಾಲ ಆರು ಕಡೆ ಗೊತ್ತಾಗಿದ್ವಿ ಆರು ಕಡೆ ಎಷ್ಟು ಈಗ ನಾವು ಹೇಳಿಕ್ಕಾಗ್ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ವಿ ಎಲ್ಲ ಮದ್ದ ಮಾಲಿ ಹಾಕೊಂಡು ಗುಲಾಲ್ ಹಾಕೊಂಡು ಹೋಗಿ ಸೋತುವ ಹೊರಗೆ ಬಂದು ಹೋಗಿ ನೋಡಿದ್ವಿ ಚುನಾವಣೆ ಅದು ಎಲ್ಲಿವರೆಗೆ ಆಗ್ತದೆ ಎಲ್ಲಿವರೆಗೆ ಘೋಷಣೆ ಆಗೋಲ್ಲ ಅಲ್ಲಿವರೆಗೆ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ ಈ ಒಂದು ತರ ದೊಡ್ಡ ದೊಡ್ಡ ನಾಯಕರು ಗಿಡ ಗಡಿ ನಾಯಕರು ಅಂತ ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ಎಲ್ಲ ಕಡೆ ಇಲ್ಲ ಕಡೆ ಆಗಿದೆ ನಾವು ಹೇಳ್ತಿವಿ ಪತ್ರಿಯಾದಲ್ಲಿ ಕದಾಳಿಕ್ ಬಂದ್ರು ಯಾರು ಅವ್ರು ಬಂದ್ಮೇಲೆ ನಾವು ಬಂದಿವಿ ಅದು ಸಭೆ ಮುಗಿದ್ಮಾಗ ನಾವು ಬಂದಿವಿ ಸಭೆದಾಗ ಇದ್ದಾಗ ಮುಂದ್ ಯಾರು ರಮೇಶ್ ಕತ್ತಿ ಅವ್ರ ಮುಂದೆ ಗಲಾಟೆ ಮಾಡಿದ್ರು ಇವತ್ತು ಅದೇ ಅಲ್ಲಿ ಬಂದಿದ್ರು ಅವ್ರು ಬರ್ದೇನ ಅವಶ್ಯಕತೆ ಅದು ಮೀಟಿಂಗ್ ನಡೆದಾಗ ಒಳಗಿದಾರಿದ್ರ ಮೀಟಿಂಗ್ ನಡೆದಾಗ ಒಳಗೋದ್ರ ಹೋಗ್ಲಿಕ್ಕೆ ಅಧಿಕಾರಿ ಇಲ್ಲ ಸೊ ಇದನ್ನ ಪ್ರಶ್ನೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಅಲ್ಲೇ ಕಟ್ಕೊಂಡು ಕೂತಾರಂಗೆ ಒಳಗಡೆ ಕೂತಾರೆ ಸುಮ್ನೆ ಹೇಳೋದು ಅಷ್ಟೇ ಈಗ ಯಾಕೆ ಗೆಲ್ಲಿಕ್ಕೆ ಅವ್ರ ಕಡೆ ಏನಿಲ್ಲ ಅಭಿವೃದ್ಧಿ ಇಲ್ಲ ಶೂನ್ಯ ಈ ಸಿ ಸೀಕ್ವೆನ್ಸಿ ಜನ ಎಲ್ದರ ಜೊತೆ ನಾವು ಮಾಡಿದಿವಿ ಜನ ಯಾಕಂದ್ರೆ ಪ್ರಶ್ನೆ ಮಾಡ್ತಾರಂತೆ ನಾವು ಜಾತಿ ಜಾತಿ ಬರೀ ನಾವು ಈ ಎರಡವರು ಬ್ರ್ಯಾಂಡ ಭಾಗೇವಾಡಿಗ ಮರಿಗಿನವರು ಜಾತಿ ಎರಡೇ ಈಗ ಅವರು ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ ಜನ ನೋಡ್ತಾರೆ ಯಾರು ಅವ್ರಿಗೆ ಮಾಡ್ತಾರೆ ಅವ್ರು ಪರವಾಗಿರ್ತಾರೆ ನಮ್ಮವ್ರನ್ನ ಮೂರ್ನಾಲ್ಕು ಜನರ ನಮ್ಮಿಂದ ತೊಗೊಂಡೋಗಿದ್ದಾರೆ ಸುಮಾರೀ ನಾವು ಹೇಳಿಲ್ಲ ಅವರು ಅವರು ಹೋದ್ರೆ ನಮಗೇನ ಸರ್ ಬಿಡೋದಿಲ್ಲ ಸರ್ ಇನ್ನೊಂದ್ಸರ್ ಕ್ಷೇತ್ರದಲ್ಲಿ ಏನಾದರೂ ಜಾರಕಿಹೊಳಿ ಅವ್ರಿಗೆ ಗೆದ್ದು ಬಂದರೆ ಅಂತ ಜನರ ಬಳಿ ಜನರಿಗೆ ಹೇಳ್ತಾ ಸರ್ ಹೇಳಿದಿಲ್ಲ ಅದು ನಾ ಎಲ್ಲಿ ಅಲ್ಲಿ ಹೋಗ್ಲೇಬೇಕು ಮೊದಲೆಲ್ಲ ರೈಬಾರ್ ಹೋಗಿದ್ವಿ ಯಾಕೆ ಬ್ಲಾಕ್ ಕ್ಲಬ್ ಯಾರಿದ್ರಲ್ಲಿ ಅವ್ರಿಗೆ ಬಡಿದ್ರು ಉಮೇಶ್ ಕತ್ತಿ ಮಾಗಡಿ ಬರ್ತಿದಾರೆ ಈಗ ಸಂದೀಶ್ ಜಾರಕೋಳಿ ಹೇಳ ಇದೆ ಸ್ವಚ್ಛ ಸಹಾಯಕ್ ಜನ ಬರ್ತಾರೆ ಅಂತ ಮತ್ತೆ ಇವರು ಜನ ಇಲ್ಲಿ ನಾಯಕರು ಇರ್ತಾರ ಎಲ್ಲಿ ಇರ್ತಾರಲ್ಲ ಅದನ್ನ ಇವರ ಈಗ ಬಾಗೇವಾಡಿ ಅಂತ ಎಷ್ಟು ಅದು ಅದು ಘಟಪುರ ಈ ಕಡೆ ಒಂದು ಐದಾರು ಒಗ್ಗಟ್ಟೆ ಆಲೋರಿಂದ ಬಾಗಿ ಸ್ವಲ್ಪ ಸ್ವಲ್ಪ ಯಾವುದೋ ರಮೇಶ್ ಕಿ ಭಾಷೆ ಕೊಡಕ್ಕೆ ಶೂರ್ ಅದೇ ನಾವು ನೀರ್ಸಾಕಿ ಯಾರಿಗೂ ಕೀರ್ತಲ್ ಸಾಧ್ಯ ಇಲ್ಲ ಭಾಷೆ ಮೇಲೆ ನೀವು ಬರೋದ ವಿನಂತಿ ರಿಯಾಲಿಟಿ ಅವಶ್ಯಕತೆ ಇಲ್ಲ ಅದು ಅದೇ ಅದೇನು ಅವಶ್ಯಕತೆ ಪೊಲೀಸರು ಹೋಗಿಲ್ಲ ಅಂದ್ರೆ ಅವನು ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ ಅವನೇನೋ ಲೆಟರ್ ಕೊಟ್ಟಿಲ್ಲ ಅಂತ ಯಾರು ಸಿಗ್ರೆಟ್ ನಮ್ಗೆ ಗೊತ್ತಾಗಿಲ್ಲ ಸಿಗ್ರೆಟ್ ಕೊಟ್ಟಿಲ್ಲ ಕೊಟ್ಟರೆಲ್ಲ ನಾವು ಕಳಿಸಿದ್ವಿ ಇಲ್ಲಿ ಲೆಟರ್ ಕೊಟ್ಟಿಲ್ಲಂತೆ ಕೊಟ್ಟರೆ ನಾವು ಕಳಿಸಿದ್ವಿ ಅಂತ ಸಹ ನಾನು ಕೇಳಿದೆ ಈ ಎಲ್ಲ ಯಾಕೆ ಅಂತ ಅವ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ನಮ್ಗೆ ರಿಕ್ವೆಸ್ಟ್ ಮಾಡಿದ್ರೆ ಎಸ್ ಪಿ ಅವ್ರು ಹೇಳಿದ್ವಿ